ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಹಿನ್ನೀರ ರೈತರ ಮೇಲೆ ಹಲ್ಲೆ ಪ್ರಕರಣ, ಅರಣ್ಯ ಇಲಾಖಾಧಿಕಾರಿಗಳ ಕ್ರಮದ ವಿರುದ್ಧ ಮಾಜಿ ಸಚಿವರ ಆಕ್ರೋಶ, ಆಗ್ರಹ ಕೈಗೊಳ್ಳಿ ಕ್ರಮ ಕಠಿಣ. ಸಾಗರ ನಗರಸಭೆಯಲ್ಲಿ ಮೈತ್ರಿ ಪಾಟೀಲ್ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ, ವ್ಯವಸ್ಥೆಯ ಕುರಿತು ಸದಸ್ಯರ ಅಸಮಾಧಾನ. ಅಗಲಿದ ಚೇತನ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರಿಗೆ ಕಾರಣಗಿರಿಯಲ್ಲಿ ಭಾವನಮನ. ನಗರ ಕುಂದಗಲ್ನಲ್ಲಿ ಭೂಕುಸಿತ ಆತಂಕ, ಸ್ಥಳಕ್ಕೆ ಶಾಸಕ ಆರ್ಗ ಭೇಟಿ ಪರಿಶೀಲನಾ. ಶರಾವತಿ ಹಿನ್ನೀರು ತುಮರಿ ಭಾಗದ ನಿಲ್ದೋಡಿ ಎಂಬಲ್ಲಿ ಮೀನು ಹಿಡಿಯುವುದಕ್ಕೆ ಹೋಗಿದ್ದರು ಎನ್ನಲಾದ ಕಿರುವಾಸಿಯ ಮಂಜುನಾಥ್ ಮತ್ತು ರಾಮಪ್ಪ ಎನ್ನುವರ ಮೇಲೆ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಇದು ರೈತರ ಮೇಲಿನ ದೌರ್ಜನ್ಯ ಎಂದು ಮಾಜಿ ಸಚಿವ ಹರತಾಳು ಹಾಲಪ್ಪ ಆಕ್ರೋಶ ವ್ಯಕ್ತಪಡಿಸಿದರು. ಹಲ್ಲೆ ಹಿನ್ನೆಲೆಯಲ್ಲಿ ದೈಹಿಕ ಹಾಗೂ ಮಾನಸಿಕ ಅಸ್ವಸ್ಥರಾಗಿರುವ ಮಂಜುನಾಥ್ ಇಲ್ಲಿನ ಉಪವಿಭಾಗೀಯ ಆಸ್ಪತ್ರೆಗೆ ಮಂಗಳವಾರ ದಾಖಲಾಗಿದ್ದು, ಅಲ್ಲಿಗೆ ಭೇಟಿ ನೀಡಿದ ಹಾಲಪ್ಪ ತಕ್ಷಣ ತಪ್ಪು ಮಾಡಿರುವ ಅರಣ್ಯ ಇಲಾಖೆ ಅಧಿಕಾರಿಗಳ ಮೇಲೆ ಕ್ರಮಕ್ಕೆ ಒತ್ತಾಯಿಸಿ ಮಾತನಾಡಿದರು. ಮೀನು ಹಿಡಿಯುವುದಕ್ಕೆ ಬಂದವರನ್ನು ವಶಪಡೆದು ಮಾರಣಾಂತಿಕ ಹಲ್ಲೆ ನಡೆಸಿದ್ದಲ್ಲದೆ, ಈ ವಿಷಯ ಯಾರಿಗಾದರೂ ತಿಳಿದಿದ್ದರೆ ಗನ್ನಿಂದ ಸುಟ್ಟು ಬಿಡುವುದಾಗಿ ಬೆದರಿಕೆ ಹಾಕಿದ ಹಿನ್ನೆಲೆಯಲ್ಲಿ ಜೂನ್ 1ರಂದು ಪ್ರಕರಣ ನಡೆದರೂ ಇದುವರೆಗೆ ಬೆಳಕಿಗೆ ಬಂದಿರಲಿಲ್ಲ. ಆದರೆ ಹಲ್ಲೆಯ ಪರಿಣಾಮ ಆರೋಗ್ಯ ಪೂರ್ಣ ಹದಗೆಟ್ಟ ಮೇಲೆ ವಿಷಯ ನನ್ನ ಗಮನಕ್ಕೆ ತಂದಿದ್ದಾರೆ. ಈಗ ಪ್ರಕರಣ ಬೆಳಕಿಗೆ ಬಂದಿದೆ. ಹಾಗಾಗಿ ಹಲ್ಲೆ ನಡೆಸಿದವರನ್ನು ತಕ್ಷಣ ಅಮಾನತು ಮಾಡಬೇಕು ಮತ್ತು ಕಠಿಣ ಕಾನೂನು ಕ್ರಮ ಜರುಗಿಸಬೇಕು. ಇಲ್ಲವಾದಲ್ಲಿ ಉಗ್ರವಾದ ಪ್ರತಿಭಟನೆಯ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪ್ರಮುಖರಾದ ಟಿಡಿ ಮೇಘರಾಜ್, ದೇವೇಂದ್ರಪ್ಪ ಯಲಕುಂದ್ಲಿ, ಭೈರಪ್ಪ, ಪರಶುರಾಮ್, ಪ್ರಸನ್ನ ಹೆಗಡೆ ಕೆರೆಕೈ, ಪರಮೇಶ್ವರ್ ಕರೂರು, ರಮೇಶ್ ಹಾರೇಗೊಪ್ಪ, ಸಂತೋಷ್ ರಾಯಲ್, ರವೀಂದ್ರ ಬಸರಾಣಿ, ರೈತ ಸಂಘದ ಜಿಲ್ಲಾಧ್ಯಕ್ಷ ದಿನೇಶ್ ಶಿರ್ವಾಳ ಮತ್ತಿತರರು ಹಾಜರಿದ್ದರು. ಅಲ್ಲದೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಮಂಜುನಾಥ್ ಅವರನ್ನು ಕಾಂಗ್ರೆಸ್ ಪ್ರಮುಖರು ಕೂಡ ಭೇಟಿಯಾಗಿ ಆರೋಗ್ಯ ವಿಚಾರಿಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಜರುಗಿಸುವಂತೆ ಒತ್ತಾಯಿಸಿದರು. ಕಾಂಗ್ರೆಸ್ ಅಧ್ಯಕ್ಷ ಕಲಸೆ ಚಂದ್ರಪ್ಪ, ಕೆ ಹೊಳೆಯಪ್ಪ, ಹರೀಶ್ ಗಂಟೆ, ಜಿಟಿ ಸತ್ಯನಾರಾಯಣ ಮತ್ತಿತರರು ಹಾಜರಿದ್ದರು.
1ನೇ ತಾರೀಕು ಒಬ್ಬರು ಮಂಜುನಾಥ ಅಂತ ಮತ್ತೊಬ್ಬರು ರಾಮು ಅಂತೇಳಿ ಮೀನು ಹಿಡಿಯಕ್ಕೆ ಹೋಗಿದ್ದಾರೆ ಅಂತ ನಮಗಿರೋ ಮಾಹಿತಿ. ಅವರು ಹೇಳಿದ್ದು, ರೈತರೇನು ಸುಳ್ಳು ಹೇಳಲ್ಲ. ಮೀನು ಹಿಡಿಯಕ್ಕೆ ಹೋದಂಥ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವರು ಎದುರಾಗಿದ್ದಾರೆ. ಇಲ್ಲಿ ಯಾಕೆ ಬಂದಿದ್ರಿ, ಏನು ಬಂದಿದ್ರಿ, ಏನೋ ಮಾತುಕತೆ ಆಗಿದೆ. ಆದಾಗ ನಿನಗೆ ಹತ್ತು ಜೀಪ್ ಅಂತೇಳಿ ಎಳೆದು ಜೀಪ್ ಹತ್ಸ್ಕೊಂಡು ಹೋಗಿದ್ದಾರೆ. ಜೀಪ್ ಹತ್ಸ್ಬೇಕಾದ್ರೆ ಹೊಡೆದಿದ್ದಾರೆ, ಹೊಡಿತಾನೆ ಹೋಗಿದ್ದಾರೆ, ಕಾರ್ಗಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋಗಿ ಸಿಕ್ಕಾಪಟ್ಟೆ ಹೊಡೆದು ಮರಣಾಂತಿಕ ಹಲ್ಲೆ ಆಗಿದೆ. ಇವತ್ತು ತಾರೀಕು 17, 1ನೇ ತಾರೀಕಾದರೂ ಇವತ್ತಿನವರೆಗೆ ಅವ್ರು ಸುಧಾರಿಸೋಕ್ಕಾಗಿಲ್ಲ. ಯಾರೋ ಒಂದೆರಡು ಹೊಡೆತ ಹೊಡೆದ್ರು ಏನೋ ಏನೇನೋ ಮಾತುಕತೆ ಆಯ್ತು ಏನೋ ಅಂತ ಹಾಗಾಗಿದ್ದಲ್ಲ, ಮರಣಾಂತಿಕ ಹಲ್ಲೆ. ಇದು ಅಟೆಂಪ್ಟ್ ಟು ಮರ್ಡರ್ ಆಗಿದೆ. ಕಾರಣನೇ ಇಲ್ಲ. ಮೀನು ಹಿಡಿಯಕ್ಕೆ ಹೋಗಿದ್ದವರಿಗೆ ನೀನು ಶಿಕಾರಿ ಮಾಡಕ್ಕೆ ಬಂದಿದೆ ಅಂತನೋ ಇನ್ನೇನೋ ಹೇಳ್ಕೊಂಡು ಯಾವುದೋ ಕಾರಣ ಇಟ್ಕೊಂಡು ಇನ್ಯಾವತ್ತೋ ಏನೋ ಮಾತಾಡಿದಾರೋ ಏನೋ ಗೊತ್ತಿಲ್ಲ, ಅದು ಇಟ್ಕೊಂಡು ಆ ಥರ ಸಾಯೋ ರೀತಿ ಹೊಡೆದಿದ್ದಾರೆ. ಒಂದು ಪಕ್ಕೆಲ್ಬು ಮುರಿದು ಹೋಗಿದೆ. ಈಗ ಎಕ್ಸ್ರೇನೂ ನೋಡಿದೆವು, CT ಸ್ಕ್ಯಾನಲ್ಲೂ ನೋಡಿದ್ದಾರೆ, ಡಾಕ್ಟರ್ ರಿಪೋರ್ಟ್ ಇದೆ. ಪಕ್ಕೆಲುಬು ಮುರಿದು ಶ್ವಾಸಕೋಶಕ್ಕೆ ಅದು ಚುಚ್ಚಿರುವ ಸಂಭವ ಇದೆ. ನ್ಯೂಮೋಥೆರಾಕ್ಸ್ ಅಂತ ಮೆಡಿಕಲ್ ಭಾಷೆಯಲ್ಲಿ ಹೇಳ್ತಾರೆ. ನ್ಯೂಮೋಥೆರಾಕ್ಸ್ ಆಗಿಲ್ಲ ಅಂತಾರೆ. ನ್ಯೂಮೋಥೆರಾಕ್ಸ್ ಆದರೆ ಅದು ಜೀವಮಾನಡಿ ಭಾಳ ಡೇಂಜರಸ್ ಇಶ್ಯೂ ಅದು. ಹೀಗೆ ಹಲ್ಲೆ ಮಾಡಿ ಮರಣಾಂತಿಕ ಹಲ್ಲೆ ಆಗಿದೆ. ಇದನ್ನು ನಾವು ಖಂಡಿಸ್ತೇವೆ ಮತ್ತು ಕೂಡಲೇ ಕ್ರಮ ತಗೋಬೇಕು. ಆ ಇಲಾಖೆಯವ್ರನ್ನ ಸರ್ಕಾರದವರು ಸಸ್ಪೆಂಡ್ ಮಾಡಬೇಕು. ಯಾರು ಈ ಥರ ಹೊಡೆಯೋದಕ್ಕೆ ಯಾರು ಅಧಿಕಾರ ಕೊಟ್ಟಿದ್ದಾರೆ ಈ ದೇಶದಲ್ಲಿ ನಂಗೆ ಗೊತ್ತಿಲ್ಲಪ್ಪ. ನಾವು ಸಮಯ ಸಂದರ್ಭ ನೋಡಿ ಉಪಯೋಗಿಸಿ ಅಂತ ಪೊಲೀಸರ ಕೈಲಿ ಮಾತ್ರ ಕೋಲ್ ಕೊಟ್ಟಿದ್ದೇವೆ, ಲಾಠಿ. ಸಮಯ ಸಂದರ್ಭ ನೋಡಿ ಉಪಯೋಗಿಸಿ ಅಂತ ಗನ್ ಕೊಟ್ಟಿದ್ದೇವೆ. ಅದು ಸಮಯ ಸಂದರ್ಭ, ಈ ದೇಶದ ಗಂಡಾಂತರ ಬಂದಾಗ, ಸಾರ್ವಜನಿಕ ಜೀವನದ ಗಂಡಾಂತರ ಬಂದಾಗ ಹೊಡೀರಿ ಕೋಲ್ ಕೊಟ್ಟಿರೋದು. ಇವರು ಯಾರೋ ಇನ್ನೋಸೆಂಟು. ಈ ಮಲೆನಾಡಿನಲ್ಲಿ ನಮ್ಮದೊಂದು ಅಭ್ಯಾಸ, ನಮ್ಮದೊಂದು ಸಂಸ್ಕೃತಿ, ನಮ್ಮದೊಂದು ಆಚಾರ ಅದು. ಮೀನು ಹಿಡಿಯೋಕೆ ಹೋಗೋದು, 10 ಮೀನು ಹಿಡಿಯೋದು, ಹಿಡಿಬಾರ್ದು, ಹಿಡಿಯೋದು ನಮ್ಮದೊಂದು ಲಾಗಾಯತಿಂದ ಬಂದ ಸಂಪ್ರದಾಯ. ಅವರನ್ನು ಹೋಗಿ ಹಿಡ್ಕೊಂಬಂದು ಈ ಥರ ಹಲ್ಲೆ ಮಾಡ್ತಾರೆ, ಮರ್ಡರ್ ಮಾಡೋ ಪ್ರಯತ್ನ ಮಾಡ್ತಾರೆ ಅಂದರೆ ಇವ್ರನ್ನ ಸಸ್ಪೆಂಡ್ ಮಾಡಬೇಕು, ಕೂಡಲೇ ಕೂಡಲೇ ಕ್ರಿಮಿನಲ್ ಕೇಸ್ ಹಾಕಬೇಕು ಮತ್ತು ಅವರನ್ನು ಅರೆಸ್ಟ್ ಮಾಡಬೇಕು ಈಗ ಸಿಬ್ಬಂದಿ, ಸಂಬಂಧಪಟ್ಟ ಸಿಬ್ಬಂದಿಯನ್ನು. ಮತ್ತು ಇವತ್ತು 17ನೇ ತಾರೀಕು ನಾನು ಕೇಳಿದೆ ನಿನ್ನೆ ಗೊತ್ತಾದ ಕೂಡಲೇ, ಯಾಕಪ್ಪ ನೀವು ಕಂಪ್ಲೇಂಟ್ ಕೊಡಲ್ಲ ಅಂದರೆ ಗನ್ನು ಇಟ್ಟು, 2 ಗನ್ ಇತ್ತಂತ ಅವರು ಜೀಪಲ್ಲಿ ಇರ್ತದೆ, ಸಹಜವಾಗಿ ಜೀಪಲ್ಲಿ ಹೋದಾಗ ಗನ್ ಇರ್ತದೆ, ಅವ್ರ ಇಲಾಖೆಗೆ ಹೋಗಿರ್ತಾರೆ. ಗನ್ನನ್ನು ಹೆಣೆಗಿಟ್ಟು ಕಂಪ್ಲೇಂಟ್ ಕೊಟ್ಟರೆ ಏನಾದರೂ ಮಾಡಿದರೆ ನಿನ್ನ ಶೂಟ್ ಮಾಡಿ ಸಾಯಿಸ್ತೇವೆ, ಎನ್ಕೌಂಟ್ರ್ ಮಾಡಿ ಬಿಸಾಕ್ತೇವೆ ಅಂತ ಹೇಳಿ ಹೆದರಿಸಿ ಕಂಪ್ಲೇಂಟ್ ಕೊಡೋಕ್ಕೆ ಬಿಟ್ಟಿಲ್ಲ. ಈಗ ಇನ್ನು ಉಸಿರಾಡೋಕ್ಕೆ ಆಗಿಲ್ಲ, ಅದು ಜೀವ ಉಳಿಸ್ಕೊಳ್ಳೋದು ಕಷ್ಟ ಅಂದಾಗ ನೆರೆಹೊರೆಯವರಿಗೆ ಯಾರಿಗೆ ಹೇಳಿದ್ರು ಹೊಡಿತೀವಿ ಅಂತ ಹೇಳಿದ್ದಾರೆ, ಯಾರಿಗೆ ಹೇಳಿದ್ರು ನೀನು ಸಾಯಿಸ್ತೀವಿ ಅಂತ ಹೇಳಿದ್ದಾರೆ. ಯೋಗ ಯೋಗ ಅಲ್ಲಿ ಇಲ್ಲಿ ಗೊತ್ತಾಗಿ ಗೊತ್ತಾಗಿ ಜನ ವಿಚಾರಿಸಿದ್ದಾರೆ, ಆಮೇಲೆ ಅವ್ರು ಬಾಯಿ ಬಿಟ್ಟಿದ್ದಾರೆ. ಅಷ್ಟು ಹೆದರಿಕೆ ಹುಟ್ಟಿಸಿದ್ದಾರೆ. ಆಸ್ಪತ್ರೆ ಕೂಡ ಹೋಗಕ್ಕೆ ಬಿಟ್ಟಿಲ್ಲ, ಹೋದ ಹೊರಗೆ ಬಂದರೆ ಸಾಯಿಸ್ತೀವಿ ಅಂತ ಹೇಳಿದ್ದಾರೆ. ಇದು ಅತ್ಯಂತ ದೌರ್ಜನ್ಯದ ವಿಷಯ, ಇದು ಸರಿಯಲ್ಲ. ನ್ಯಾಯ ಸಿಗಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು, ಸಸ್ಪೆಂಡ್ ಮಾಡಬೇಕು, ಕೇಸ್ ಆಗಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ.
ಬಿಗ್ಗಟ್ಟು ಮಲೆನಾಡಿನಲ್ಲಿ ಯಾರನ್ನ ಧ್ವನಿ ಎತ್ತಾರೆ ಅವರನ್ನ ಹೊಡೆದು ಹಾಕುವಂತಹ ಆಂತರಿಕವಾಗಿರ್ತಕ್ಕಂಥ ಯೋಚನೆ ಭಾಗವಾಗಿ ಒಂದು ಪಕ್ಕಾ ಪ್ಲಾನ್ನಲ್ಲಿ ಈ ಪ್ರಕರಣ ಈ ಘಟನೆ ಮಾಡಿದ್ರೆ ಅಂತ ನಮ್ಗೆಲ್ಲರೂ ಕೂಡ ಅನಿಸ್ತಾ ಇದೆ. ಆ ಕಾರಣಕ್ಕೋಸ್ಕರವಾಗಿ ನಾವು ಈ ಪ್ರಕರಣವನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿದ್ದೇವೆ. ಕರ್ನಾಟಕ ರಾಜ್ಯ ಸರ್ಕಾರವನ್ನು ಕೂಡ ಮಾನ್ಯ ಶಾಸಕರು ಕೂಡ ಇದು ಗಮನಕ್ಕೆ ತಗೊಂಡಿದ್ದೇವೆ. 18ನೇ ತಾರೀಕು ಮಾನ್ಯ ಶಾಸಕರು ಸಾಗರಕ್ಕೆ ಬರ್ತಾ ಇದ್ದಾರೆ. ಅವರು ಅವರ ವೈಯಕ್ತಿಕ ಕಾರಣದಿಂದ ಹೊರದೇಶದಲ್ಲಿ ಇರೋದ್ರಿಂದ ಅವ್ರ ಜೊತೆ ಸಂಪರ್ಕ ಸಾಧಿಸಿದ್ದೇವೆ. ಸಾಧಿಸಿದ ನಂತರದಲ್ಲಿ ಅವ್ರ ಮಾರ್ಗದರ್ಶನದ ಮೇಲೆ ಇದು ಅವ್ರ ಗಮನಕ್ಕೆ ಬಂದಿದ್ದು ಸ್ವಲ್ಪ ತಡವಾಯಿತು, ಈ ಮಟ್ಟಕ್ಕೆ ಬಂದಿದ್ದು. ಯಾಕಂದ್ರೆ ಇವರು ಹೇಳಿದ್ದೆ ತಡವಾಗಿದ್ದರಿಂದ ಮಾನ್ಯ.
ಸಾಗರ ನಗರಸಭೆಯ ಸಾಮಾನ್ಯ ಸಭೆ ಮಂಗಳವಾರ ಅಧ್ಯಕ್ಷೆ ಮೈತ್ರಿ ಪಾಟೀಲ್ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆಯ ಆರಂಭದಲ್ಲಿ ವಿರೋಧ ಪಕ್ಷ ಕಾಂಗ್ರೆಸ್ ಸದಸ್ಯರು ಆಡಳಿತಾಧಿಕಾರಿಗಳ ಅವಧಿಯಲ್ಲಿಂದಲೂ ಜಮಾ ಖರ್ಚನ್ನು ಸಭೆಯ ಮುಂದೆ ತರದಿರುವ ಕುರಿತು ಅಸಮಾಧಾನ ವ್ಯಕ್ತಪಡಿಸಿ ಲೆಕ್ಕಪತ್ರ ನೀಡುವಂತೆ ಆಗ್ರಹಿಸಿ ಸದನ ಬಾವಿಲಿ ಧರಣಿ ಕುಳಿತ ಘಟನೆ ನಡೆಯಿತು. ಆಡಳಿತ ಪಕ್ಷ ಬಿಜೆಪಿಯ ಹಿರಿಯ ಸದಸ್ಯ ಟಿಡಿ ಮೇಘರಾಜ್ ಈ ವೇಳೆ ಮಾತನಾಡಿ, ನಮಗೂ ಸಹ ಸಾಕಷ್ಟು ಅನುಮಾನಗಳು ಆಡಳಿತಾಧಿಕಾರಿಗಳ ಅವಧಿಯ ಖರ್ಚು ವೆಚ್ಚದ ಬಗ್ಗೆ ಇದೆ, ಆದರೆ ಈ ಕುರಿತು ವಿಶೇಷ ಸಭೆಯ ಅಗತ್ಯವಿದೆ ಎಂದರು. ನಂತರ ಇನ್ನು 15 ದಿನಗಳಲ್ಲಿ ವಿಶೇಷ ಸಭೆ ಕರೆದು ಆಡಳಿತಾಧಿಕಾರಿಗಳ ಅವಧಿಯ ಲೆಕ್ಕಪತ್ರ ಸಲ್ಲಿಸುವ ಕುರಿತು ತೀರ್ಮಾನಿಸಿದ ನಂತರ ಸಭೆ ಆರಂಭಗೊಂಡಿತು. ಸರ್ಕಾರದ ಸುತ್ತೋಲೆ ಕುರಿತು ನಾಮನಿರ್ದೇಶಿತ ಸದಸ್ಯ ರವಿ ಲಿಂಗನಮಕ್ಕಿ ಮಾತನಾಡಿದರು. ಹಾಗೂ ಸದಸ್ಯ ಕೆಆರ್ ಗಣೇಶ್ ಪ್ರಸಾದ್ ಮಾತನಾಡಿ, ಸಾಗರಕ್ಕೆ ನಗರ ಯೋಜನಾ ಪ್ರಾಧಿಕಾರ ಇದ್ದು ಇಲ್ಲದಂತಾಗಿದೆ. ಅದರ ಕಡೆಯಿಂದ ಯಾವುದೇ ಕೆಲಸವಾಗಿಲ್ಲ ಮತ್ತು ಕಟ್ಟಡ ನಿರ್ಮಾಣ ಪರವಾನಗಿ ಸಿಗದೆ ಜನ ಹೈರಾಣರಾಗಿದ್ದಾರೆ. ಇದರ ಜೊತೆಗೆ ಬಿ ಖಾತಾ ವ್ಯವಸ್ಥೆಯಿಂದ ಜನರಿಗೆ ಯಾವುದೇ ಪ್ರಯೋಜನವಾಗುತ್ತಿಲ್ಲ. ಕಾರಣ ಬಿ ಖಾತೆಯಲ್ಲಿ ಅನಧಿಕೃತ ಎಂದು ನಮೂದಿಸಿ ಪತ್ರ ನೀಡಲಾಗುತ್ತಿದೆ. ಇದರಿಂದಾಗುವ ಪ್ರಯೋಜನವಾದರೂ ಏನು ಎಂದು ಪ್ರಶ್ನಿಸಿದರು. ವಿರೋಧ ಪಕ್ಷದ ನಾಯಕ ಗಣಪತಿ ಮಂಡಗಳಲ್ಲಿ, ಆಡಳಿತ ಪಕ್ಷದ ನಾಯಕಿ ಪ್ರೇಮ ಕಿರಣ್ ಸಿಂಗ್, ಸದಸ್ಯೆ ಮಧುರಾ ಶಿವಾನಂದ್, ಆರ್ ಶ್ರೀನಿವಾಸ್, ರವಿ ಉಡುಪ, ಮಧುಮಾಲತಿ ಮತ್ತಿತರರು ಮಾತನಾಡಿದರು. ಉಪಾಧ್ಯಕ್ಷೆ ಸವಿತಾ ವಾಸು, ಆಯುಕ್ತ ಎಚ್ ಕೆ ನಾಗಪ್ಪ ಮತ್ತಿತರರು ಹಾಜರಿದ್ದರು.
ಸಹಿತ ಅವರಿಗೂ ಸಹಿತ ಲೆಟರ್ ಕೊಟ್ಟಿದ್ದೀವಿ. ಮೌಖಿಕವಾಗಿ ಪೌರಾಯುಕ್ತರು ಹೇಳಿದ್ದಾರೆ, ನೀವು ಜಮಾ ಖರ್ಚನ್ನ ಯಾಕೆ ತರ್ತಿಲ್ಲ, ತರ್ರಿ ಅಂತ ಹೇಳಿದ್ದಾರೆ. ಇಲ್ಲಿ ಶಾಸಕರು ತರೋದಲ್ಲ, ಸಾಮಾನ್ಯ ಸಭೆ ತರಬೇಕಾಯಿತು. ಅಡ್ಮಿನಿಸ್ಟ್ರೇಟರ್ ಏನಿದ್ರು ಅಧ್ಯಕ್ಷಾಧಿಕಾರಿ AC ಅವರ ಕರ್ತವ್ಯ ಆಗಿತ್ತು, ಅವರಿಗೂ ಸಹಿತ ಲೆಟರ್ ಕೊಟ್ಟರು, ಅವ್ರು ತರಲಿಲ್ಲ ಅಧಿಕಾರಿಗಳು. ಆದ್ರೆ ಜನಪ್ರತಿನಿಧಿ ಆಯ್ಕೆಯಾಗಿ ಬಂದರು ತಾವು ಜನಪ್ರತಿನಿಧಿಗಳ ಯಾವುದೋ ಒಂದು ಮನವಿಗೆ ಬೆಲೆ ಕೊಡ್ಲಿಲ್ಲ ನೀವು. ಈಗ ನಮ್ಮ ಹಿರಿಯ ಸದಸ್ಯರು ಹೇಳ್ದಂಗೆ ಇಷ್ಟರೊಳಗೆ ನೀವು ವಿಶೇಷ ಸಭೆಯನ್ನು ಕರೆದು 15 ದಿವಸದೊಳಗೆ ನೀವು ಯಾವಾಗ ಬೇಕಾದ್ರೂ ವಿಶೇಷ ಸಭೆಯನ್ನು ಕರಿಬೋದು. 3 ದಿವಸದ ಸಬ್ಜೆಕ್ಟ್ ಇತ್ತು, 6-6 ತಿಂಗಳದ್ದು, 8-8 ತಿಂಗಳದ್ದು, 10-10 ತಿಂಗಳದ್ದು ಮಾಡ್ಬೋದಿತ್ತಲ್ಲ ಸರ್.
ಈ ವಿಷಯದಲ್ಲಿ ಪರಿಣಿತರು, ಆ ಕಡೆಯಿಂದ ಒಂದ್ 2-3 ಜನ ಪರಿಣಿತರು, ಅಧ್ಯಕ್ಷ ಉಪಾಧ್ಯಕ್ಷ ಆಯುಕ್ತರ ಸಮಕ್ಷಮ ಬಹಳ ದೊಡ್ಡ ದೊಡ್ಡ ಜಮಾ ಖರ್ಚಿದಾವೆ. 45 ಲಕ್ಷ ರೂಪಾಯಿ ಯಾವುದೋ ಸಭೆ ಸಮಾರಂಭಕ್ಕೆ ಅಂತ ಖರ್ಚು ಹಾಕಿದ್ದೀರಾ. ಅದನ್ನ ಇಲ್ಲಿ ತಂದು ಕುರುಡಾಗಿ ಕರುಡಾಗಿ ನಾವು ಒಪ್ಕೊಳ್ಳೋಕೆ ಬರಲ್ಲ. ಇದಕ್ಕೆ ಸೂಕ್ತವಾದ ವೇದಿಕೆ ಈ ಸಭೆ. ಈ ಸಭೆಯಲ್ಲಿ ನಾವು ಒಂದೊಂದು ರೂಪಾಯಿಯನ್ನು ಕೂಡ ಚರ್ಚೆ ಮಾಡೋದು ನಮ್ಮ ಕರ್ತವ್ಯ. ಲಕ್ಷ ಜನಕ್ಕೆ ಸಂಬಂಧಪಟ್ಟಂತ ವಿಚಾರ. ಮಾನ್ಯ ವಿಪಕ್ಷದ ಸದಸ್ಯರು ಕೇಳ್ತಾ ಇರೋದು ಸಮಯೋಚಿತವಾಗಿದೆ. ಇದಕ್ಕೊಂದು ಸಮಯಬದ್ಧವಾಗಿ ಮುಂದಿನ ಸಭೆ ಇನ್ನೊಂದು 15 ದಿನದೊಳಗೆ ಇನ್ನೊಂದು ಸಭೆ ಕರೀರಿ. ಸಭೆ ಕರೆಯೋದ್ರಿಂದ ನಮ್ದೇನೋ ಖರ್ಚು ಆಗಿ ಹೋಗಲ್ಲ, ವಿಶೇಷ ಸಭೆ ಕರೀರಿ. ಅಷ್ಟರೊಳಗೆ ಈ ತರ 31 ಜನ ಕೂತು 20 ಸಬ್ಜೆಕ್ಟ್ ಅಲ್ಲಿ 24 ತಿಂಗಳ ಜಮಾ ಖರ್ಚು ಹರಿಬರಿನಲ್ಲಿ ಪಾಸ್ ಮಾಡೋ ಅವಶ್ಯಕತೆ ಇಲ್ಲ. ಗೌರವಾನ್ವಿತ ವಿಪಕ್ಷ ನಾಯಕರು ಒಂದ್ 2-3 ಹೆಸರನ್ನು ಕೊಡ್ಲಿ, ಈ ಕಡೆಯಿಂದ ಒಂದ್ 2-3 ಹೆಸರನ್ನು ಕೊಡಿ. ಆಯುಕ್ತರೇ, ನಾನು ಹೇಳ್ತಾ ಇರೋದು ಕ್ರಮ ಸರಿಯಾದ್ರೆ ತಾವು ಇದ್ದು ಅಧ್ಯಕ್ಷ ಉಪಾಧ್ಯಕ್ಷ ಇದ್ದು ಪೂರ್ಣ ಫೈಲನ್ನ ಕಡತವನ್ನ ಪರಿಶೀಲನೆ ಮಾಡಿ ಒಂದು 10-12 ತಿಂಗಳ ತನಕ ಒಂದ್ಸರಿ ಇಡಿ, ಇನ್ನೊಂದು 10-12 ತಿಂಗಳ ತನಕ ಇನ್ನೊಂದ್ಸರಿ ಇಟ್ಟು ನಮ್ಗೆ ಇನ್ನೊಂದು 5 ತಿಂಗಳ ಅವಕಾಶ ಇದೆ. ಅಷ್ಟೊಳಗೆ ಜಮಾ ಖರ್ಚು ಆಗ್ಬೇಕು ಅನ್ನೋದು ಅವ್ರ ನ್ಯಾಯಬದ್ಧವಾದ ಬೇಡಿಕೆ ಇದೆ, ಅದನ್ನ ಮಾಡ್ಬೇಕು.
ಉಪಯೋಗ ಇಲ್ಲ, ಬಿ ಖಾತೆಯಿಂದ ಕೇವಲ ಒಬ್ಬರು ಸೈಟ್ ಅನ್ನ ಇನ್ನೊಬ್ಬರಿಗೆ ಮಾರಲಿಕ್ಕೆ. ಇವತ್ತು ಯಾರು ತಗೊಳ್ತಾರೆ ಅನಧಿಕೃತ ಅಂತ ಇದ್ರೆ? ಯಾರು ತಗೊಳ್ತಾರೆ? 1,500-2,000 ಇರ್ತಕ್ಕಂಥ ಸ್ಕ್ವೇರ್ ಫೀಟ್ಗಳು ಇವತ್ತು 500 ರೂಪಾಯಿ ಕೇಳೋರಿಲ್ಲ, ಗತಿ ಇಲ್ಲ. ಇವ್ರದ್ದು ಒಂದಕ್ಕೆ ಶೋಭೆ ಮಾಡ್ಲಿಕ್ಕೆ ಬಿ ಖಾತಾ ಬಿ ಖಾತಾ ಅಂತ ಹೇಳ್ತಿದ್ದಾರೆ.
ಸರ್, ಅದನ್ನು ಹಿಂದಿನ ಸರ್ಕಾರ ಇಲ್ಲೇ ಇಲ್ಲ.
ಯಾವುದೇ ರೀತಿಯ ಉಪಯೋಗ ಇಲ್ಲ ಇದರಲ್ಲಿ.
ದಯಮಾಡಿ ತಾವು ಅದನ್ನ
ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ,
ಸ್ವೀಟ್ ತಿಂದಿದ್ದು ಇನ್ನು ಜನಗಳು ಮರ್ತಿಲ್ಲ ಸ್ವಾಮಿ. ದಯಮಾಡಿ ಈಗಿನ ಸರ್ಕಾರ ಆಕ್ಷನ್ ದಯಮಾಡಿ ತಾವು ಸರ್ಕಾರದ ಬಗ್ಗೆ ಹೇಳ್ಬೇಡಿ, ಮರ್ತಾರೆ ಯೋಜನೆ ತನ್ನಿ ಸರ್ಕಾರ.
ನಾನು ಮಾತಾಡ್ತಾ ಇದ್ದೀನಿ, ನೀವು ಮಾತಾಡ್ರಿ, ನಿಮ್ಮ ಅವಕಾಶ ಇರ್ತದೆ, ನೀವು ಮಾತಾಡಿ, ನಾನು ಬೇಡ ಅಂತ ಹೇಳಲ್ಲ. ಏನ್ ಸರ್ ಅವ್ರ ಲೈನಲ್ಲಿ ಅವ್ರೊಬ್ಬರೇ ಮಾತಾಡೋದ ಸರ್?
ಹಾಗಲ್ಲ ಸರ್, ಇಲ್ಲ ಮಾತಾಡೋ ಸಂಬಂಧ ಅವರು ಇಷ್ಟ ಸರ್.
ಹಾಗಾದ್ರೆ ಮಾತಾಡ್ತಾರೆ ಸರ್ ಅವರು, ಮಾತಾಡ್ಬೇಕಾದ್ರೆ ಮಾತಾಡ್ರಿ ನೀವು.
ನಮ್ಮ ಸರ್ಕಾರದ ಬಗ್ಗೆ ತಾವು ಹೇಳ್ತಾ ಇದೀರಿ, ಹಿಂದಿನ ಸರ್ಕಾರ ಮಾಡದೆ ಮಾಡದೆ ಅಂತ ಸ್ವೀಟ್ ಹಂಚಿದ್ರಿ ಇಲ್ಲ, ಮಾಡಾಗಿದೆ, ಜನಗಳಿಗೆ ಕೆಲಸ ಆಗಿದೆ.
ಆಯ್ತು ಸರ್, ನೀವು ಮಾಡಿ ಮಾಡಿ ಅಂತ ಹೇಳ್ತಿದ್ದೀವಿ. ಕೊನೆಯ ಹಂತಕ್ಕೆ ಬಂದಿರತಕ್ಕಂಥದ್ದು ಒಂದು ಬಿ ಖಾತಾ ಅಂತ ಹೇಳ, ನಾವು ಅವರಿಗೆ ನೇರವಾಗಿ ಖಾತೆಯನ್ನೇ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಿದ್ವಿ.
ನೀವು ಲಡ್ಡು ಕೊಟ್ಟಿದ್ದು ಜನರು.
ಅಧಿಕೃತವಾಗಿ ಮಾಡಿದ್ರು ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಹಾಲಪ್ಪನವರು.
ಆದ್ರೆ ಆ ಸಂದರ್ಭದಲ್ಲಿ ಸರ್ಕಾರ ಹೋಯ್ತು, ಮುಂದೆ ಬಂದಿರ್ತಕ್ಕಂಥ ಸರ್ಕಾರದವರು ಮಾಡ್ಬೋದಿತ್ತಲ್ಲ. ಅದು ಬರೀ ಡಿ ಖಾತಾ ಅಂತ ಮಾಡಿದ್ರಿಂದ ಏನು ಉಪಯೋಗ ಆಗ್ತಾ ಇದೆ?
ಮುಂದೆ ಪಾಸ
ಡಿ ಖಾತಾ ಎಷ್ಟಾಗಿದೆ ಸಾಗರದಲ್ಲಿ? ಆರ್ ಸಾಹೇಬ್ರೆ ಹೇಳಿ, ಡಿ ಖಾತಾ ಎಷ್ಟಾಗಿದೆ? ನಾವು ನೋಡ್ತಾ ಇದ್ದೀವಿ, 1000 1200 ಅರ್ಜಿ ಬಂದ್ರೆ 400 500 ಆಗಿಲ್ಲ.
ಹೇಳಿ ಮೇಡಮ್, ಎಷ್ಟು ಅರ್ಜಿ ಇದಾವೆ ಅಂತ ಹೇಳಿ, ಟೋಟಲ್ ಅರ್ಜಿ ಹೇಳಿ ತಾವು.
ಇದು.
ಕನ್ನಡ ಸಾಹಿತ್ಯ ಲೋಕಕ್ಕೆ ಅಪಾರ ಸಂಖ್ಯೆಯ ಕವಿತೆಗಳನ್ನು, ನಾಟಕಗಳನ್ನು ಕೊಡುಗೆ ನೀಡಿದ್ದ ಎಚ್.ಎಸ್. ವೆಂಕಟೇಶ್ ಮೂರ್ತಿ ಅವರ ಅಗಲಿಕೆ ತುಂಬಲಾರದ ನಷ್ಟವಾಗಿದೆ ಎಂದು ಹಿರಿಯ ಸಾಹಿತಿ ಡಾಕ್ಟರ್ ಶಾಂತಾರಾಮ್ ಪ್ರಭು ಹೇಳಿದರು. ಕಾರಣಗಿರಿ ಸಿದ್ಧಿವಿನಾಯಕ ಸಭಾಭವನದಲ್ಲಿ ಗ್ರಾಮ ಭಾರತಿ ಟ್ರಸ್ಟ್ ರಾಷ್ಟ್ರೋತ್ಥಾನ ಬಳಗದ ಆಶ್ರಯದಲ್ಲಿ ನಡೆದ ಎಚ್.ಎಸ್. ವೆಂಕಟೇಶ್ ಮೂರ್ತಿ ಸ್ಮರಣೆಯ ಭಾವನಮನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವಿವಿಧ ಕಲಾವಿದರು ಎಚ್ಎಸ್ವಿ ಅವರು ರಚಿಸಿದ ಹಾಡುಗಳನ್ನು ಗಾಯನ ನಡೆಸಿಕೊಟ್ಟರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಗಣೇಶ್ ಮೂರ್ತಿ ನಾಗರಕೊಡಿಗೆ, ರಾಷ್ಟ್ರೋತ್ಥಾನ ಬಳಗದ ಅಧ್ಯಕ್ಷ ನಳಿನ್ ಚಂದ್ರ, ಗ್ರಾಮ ಭಾರತಿ ಟ್ರಸ್ಟ್ ಅಧ್ಯಕ್ಷ ಹನಿಯ ರವಿ ಮತ್ತಿತರರು ಉಪಸ್ಥಿತರಿದ್ದರು.
ಮೋಹನ ಯಾವ ರಾಜೆಗೋ ಪಡುತ್ತಿರುವನು ಪರಿತಾಪ, ಪಡುತ್ತಿರುವನು ಪರಿತಾಪ.
ಮೇಲೆ ಹೋಗಿ ಮುಟ್ಟುತ್ತೀವಿ ಮೋಡ, ಹಾಗೆ ಹಾಗೆ ಮೇಲೆ ಹೋಗಿ ಮುಟ್ಟುತ್ತೀವಿ ಮೋಡ, ಹೇಳುತ್ತೀವಿ ಯಾರು ಕೇಳದ ಚುಕ್ಕಿ ಹಾಡು ಹಾಡ, ಚುಕ್ಕಿ ಹಾಡು ಹಾಡ.
ಸುಟ್ಟು ಸುಟ್ಟೇ ಶುದ್ಧವಾಗುವುದು ಚಿನ್ನ, ಪೆಟ್ಟು ತಿಂದೇ ಶಿಲ್ಪವಾಗುವುದು ಚೆನ್ನ.
ಆಕಳ ಕಾಯಲು ಅಡವಿಗೆ ಹೋಗಲು ಸಾಕಲ್ಲವೇ ಹೇಳಿಷ್ಟುದ್ದ. ಆಕಳ ಕಾಯಲು ಅಡವಿಗೆ ಹೋಗಲು ಸಾಕಲ್ಲವೇ ಹೇಳಿಷ್ಟುದ್ದ. ಅಣ್ಣನ ಜೋಡಿ ಅಡವಿಗೆ ಓಡಿ ಆಕಳ ಕಾಯಲು ನಾ ಸಿದ್ಧ. ಅಣ್ಣನ ಜೋಡಿ ಅಡವಿಗೆ ಓಡಿ ಆಕಳ ಕಾಯಲು ನಾ ಸಿದ್ಧ. ಅಮ್ಮ ನೋಡೆ ನಾನೆಷ್ಟುದ್ದ, ಸರಬರ ಕಡಗೋಲಷ್ಟುದ್ದ ನಾ.
ಹೊಸನಗರ ತಾಲೂಕು ನಗರ ಹೋಬಳಿಯ ಕುಂದಗಲ್ನಲ್ಲಿ ಭೂಕುಸಿತ ಆತಂಕ ಸೃಷ್ಟಿಸಿದೆ. ಸ್ಥಳಕ್ಕೆ ಅಧಿಕಾರಿಗಳೊಂದಿಗೆ ತೀರ್ಥಹಳ್ಳಿಯ ಶಾಸಕ ಆರಗ ಜ್ಞಾನೇಂದ್ರ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಇದು ಬಿಟ್ಟು ಹೋಗ್ಬಿಡ್ತದೆ ರೀ. ಅಲ್ಲಿ ಅಷ್ಟಾಗ್ಲ ಹೋಗಿದೆ ಅದು.
ಸಮಸ್ಯೆನೂ ಜಾಸ್ತಿ ಆಗ್ತಿದೆ.
ಯಾರು ನಿಮ್ಮ ಸ್ಟೇಟ್ ಲೆವೆಲಲ್ಲಿ ಯಾರು ಅಲ್ಲ, ಅವರಿಗೆ ಹೇಳಿ ಕರ್ಸಿ. ಇಲ್ಲಿ ಏನಂದ್ರೆ ಇಂಥ ಸ್ಪಾಟ್ ತುಂಬ ಇದೆ.
ಅಲ್ಲ, ಇವರು ಒಂದ್ಸರಿ ಬೇಸಿಗೆಯಲ್ಲಿ ಬೆಂಗಳೂರಿಂದೆಲ್ಲ ಬಂದು ಹೋದ್ರು, ಸೆಂಟ್ರಲ್ ಟೀಮ್ ಅಂತ ಇದ್ದಿದ್ದು. ಮಂಗಳೂರು ಒಂದು ಟೀಮ್ ಬಂದರು, ಬೆಂಗಳೂರವರು ಬೇಸಿಗೆಯಲ್ಲಿ ಬಂದರು. ಬಂದಾಗ ನಾನು ಇದನ್ನು ತುಂಬಿಟ್ಟಿದ್ದೆ ಆವಾಗ.
ಹಾಂ.
ಈಗ ನಮಗೆ ಬೇಸಿಗೆ ಬಂತಲ್ಲ ಅಕ್ಟೋಬರ್ ನಂತರ ನೀಟ್ ಮಾಡಿದ್ದೆ, ಈ ಲೆವೆಲಲ್ಲಿ ಇತ್ತು. ನೀವು ಅವತ್ತು ಇವ್ರು ಯಾರೋ ಬಂದಾಗ.